ಮತ್ತು ಕುತುಬುಜ್ಜಮಾನ್ ಸೈಯದ್ ಮುಹಮ್ಮದ್ ಶರೀಫುಲ್ ಮದನಿ ಖದ್ದಸಲ್ಲಾಹು ಸರಹುಲ್ ಅಸೀಸ್ ದರ್ಗಾ ಸಮಿತಿ ಇದರ ಅಧ್ಯಕ್ಷರಾದಂತಹ ಗೌರವಾನ್ವಿತ ಬಿ ಜಿ ಹನೀಫ್ ಹಾಜಿಯವರು, ಅದೇ ರೀತಿ ಪದಾಧಿಕಾರಿಗಳಾದಂತಹ ಉಪಾಧ್ಯಕ್ಷರು ಅಶ್ರಫ್ ಅಹ್ಮದ್ ರೈಟ್ವೇ, ಅದೇ ರೀತಿ ಜೊತೆ ಕಾರ್ಯದರ್ಶಿ ಮುಸ್ತಫಾ ಮದನಗರ, ಅದೇ ರೀತಿ ಕ್ಯಾಶಿಯರ್ ಕೋಶಾಧಿಕಾರಿ ನಾಜಿಮ್ ರೆಹಮಾನ್ ರವರು ನಮ್ಮ ಈ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಎಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಪತ್ರಿಕಾ ಮಾಧ್ಯಮದ ಪತ್ರಿಕಾ ಬಳಗದ ಎಲ್ಲ ಮಿತ್ರರಿಗೂ ಒಂದೇ ಮಾತಿನಲ್ಲಿ ಸ್ವಾಗತವನ್ನು ಬಯಸ್ತೇನೆ. ಕುತುಬುಜ್ಜಮಾನ್ ಸೈಯದ್ ಮುಹಮ್ಮದ್ ಶರೀಫುಲ್ ಮದನಿ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ಅವರ ದರ್ಗಾ ಆಡಳಿತ ಸಮಿತಿ, ಅದೇ ರೀತಿ ಉಳ್ಳಾಳ ಜುಮಾ ಮಸ್ಜಿದ್ ಇದರ ಆಡಳಿತ ಸಮಿತಿಯು ಎರಡು ಸಾವಿರದ ಇಪ್ಪತ್ತ ಮೂರು ಮಾರ್ಚ್ ಎಂಟರಂದು ಬಿ ಜಿ ಹನೀಫಾಜಿ ಅವರ ಅಧ್ಯಕ್ಷತೆಯಲ್ಲಿ ಅಧಿಕಾರಕ್ಕೆ ಬಂದು ದರ್ಗಾ ಅಧೀನದಲ್ಲಿ ಸರ್ವತೋಮುಖ ಅಭಿವೃದ್ಧಿಗಾಗಿ ಹಲವು ಯೋಜನೆಗಳನ್ನು ಹಾಕಿಕೊಂಡು ಅದ ಅದನ್ನು ಎಲ್ಲವೂ ಕಾರ್ಯಗತವನ್ನು ಮಾಡುವಲ್ಲಿ ದಿಟ್ಟ ಹೆಜ್ಜೆ ಇಟ್ಟಿದೆ. ಪ್ರಮುಖವಾಗಿ ನಮ್ಮ ದರ್ಗಾ ಸ ದರ್ಗಾ ಆವರಣದ ಒಳಗಡೆ ಶರಿಯತ್ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಆರು ಕೋಟಿ ವೆಚ್ಚದಲ್ಲಿ ಹಾಸ್ಟೆಲ್ ಕಟ್ಟಡವನ್ನು ಪ್ರಾರಂಭಿಸಿ ಮುಗಿಯುವ ಹಂತದಲ್ಲಿದೆ. ಅದರ ಅದಕ್ಕಾಗಿ ಕರ್ನಾಟಕ ಸರ್ಕಾರದಿಂದ ಕರ್ನಾಟಕ ಸರ್ಕಾರ ಅಲ್ಪಸಂಖ್ಯಾತ ಇಲಾಖೆಯಿಂದ ಮೂರು ಕೋಟಿ ಅನುದಾನ ಬಿಡುಗಡೆಯಾಗಿದೆ. ಅದೇ ರೀತಿ ದರ್ಗಾ ಅಧೀನದಲ್ಲಿ ಚಾರಿಟಬಲ್ ಟ್ರಸ್ಟ್ ಮತ್ತು ಸೈಯದ್ ಮದನಿ ಅರಬಿಕ್ ಎಜುಕೇಷನ್ ಟ್ರಸ್ಟ್ ಎರಡು ಟ್ರಸ್ಟ್ಗಳಿದೆ. ಎರಡು ಟ್ರಸ್ಟ್ಗಳ ಅಧೀನದಲ್ಲಿ ಶಾಲಾ ಕಾಲೇಜುಗಳು, ಮದ್ರಸಗಳು ಇದೆ. ಶಾಲಾ ಕಾಲೇಜುಗಳ ಎಲ್ಲ ಅಧ್ಯಾಪಕರಿಗೂ ಯಾವುದೇ ವೇತನ ಬಾಕಿ ಇಲ್ಲದೆ ಎಲ್ಲವನ್ನೂ ಸುಗಮವಾಗಿ ಸಂಪೂರ್ಣವಾಗಿ ನೀಡುತ್ತಿದ್ದೇವೆ. ಕಳೆದ ನಮ್ಮ ಅಧಿಕಾರ ಬರುವ ಸಮಯದಲ್ಲಿ ಒಂದು ಕೋಟಿಗೂ ಹೆಚ್ಚು ಶಾಲಾ ಕಾಲೇಜು ಅಧ್ಯಾಪಕರಿಗೆ, ಅದೇ ರೀತಿ ಶಿಕ್ಷಕರಿಗೆ ಶಿಕ್ಷಕರಿಗೆ ವೇತನ ಬಾಕಿ ಇತ್ತು. ಅದನ್ನೆಲ್ಲ ಅದೆಲ್ಲ ಎಲ್ಲವನ್ನು ನಾವು ಪಾವತಿಸಿದ್ದೇವೆ. ಅದೇ ರೀತಿ ಮದ್ರಸಾ ಅಧ್ಯಾಪಕರಿಗೆ, ಅರಬಿಕ್ ಟ್ರಸ್ಟ್ ಅಧೀನದಲ್ಲಿರುವ ಮದ್ರಸಾ ಅಧ್ಯಾಪಕರಿಗೆ ವೇತನ ಬಾಕಿ ಇತ್ತು, ಅದೆಲ್ಲವನ್ನು ನೀಡಿದ್ದೇವೆ. ಅದೇ ರೀತಿ ಜಮಾಅತಿನ ಸರ್ವತೋಮುಖ ಅಭಿವೃದ್ಧಿಗಾಗಿ ನಮ್ಮ ಬಹಳ ಶ್ರಮ ವಹಿಸಿಕೊಂಡು ಪ್ರಯತ್ನಿಸಿದ್ದೇವೆ.
ಯಾವುದೇ ಭ್ರಷ್ಟಾಚಾರವಿಲ್ಲದೆ ಪ್ರಾಮಾಣಿಕವಾಗಿ ನಾವು ನಮ್ಮ ಸಂಸ್ಥೆಯ ಅಭಿವೃದ್ಧಿಗಾಗಿ ಶ್ರಮ ವಹಿಸಿದ್ದೇವೆ. ಆದರೆ ಕೆಲವೊಂದು ಸ್ಥಾಪಿತ ಹಿಸಾತ ಹಿತಾಸಕ್ತಿಗಳು ದರ್ಗಾದ ಬಗ್ಗೆ, ಜಮಾತಿನ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ನಡೆಸಿದ್ದಾರೆ. ಅದಕ್ಕೆ ಒಂದು ಸಮಜಾಯಿಷಿ ನೀಡಲು ಈ ಪತ್ರಿಕಾಗೋಷ್ಠಿಯಲ್ಲಿ ನಾವು ಬಂದು ನಿಂತಿದ್ದೇವೆ. ಈ ಈ ಪತ್ರಿಕಾಗೋಷ್ಠಿಯಲ್ಲಿ ಪತ್ರಿಕಾ ನೋಟ್ ಇದೆ. ನಾವು ಇದನ್ನು ನಾನು ಇದು ಇದನ್ನು ಮೊದಲನೇದಾಗಿ ಓದಿ ನಂತರ ಅಧ್ಯಕ್ಷರು ವಿವರಣೆ ಹೇಳ್ತಾರೆ ಇದರ ವಿಷಯದಲ್ಲಿ. ಉಳ್ಳ ಬಿ ಜಿ ಹನೀಫಾಜಿ ಅವರು ಅಧ್ಯಕ್ಷರು ಮಧ್ಯದಲ್ಲಿದ್ದಾರೆ. ಅದೇ ರೀತಿ ನಾನು ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಶಿಹಾಬುದ್ದೀನ್ ಸಖಾಫಿ, ಎಡಭಾಗದಲ್ಲಿ ಮೊಹಮ್ಮದ್ ಮುಸ್ತಫಾ ಮದನಗರ, ಅದೇ ರೀತಿ ಕಾರ್ಯ ಕಾರ್ಯದ ಜೊತೆ ಕಾರ್ಯದರ್ಶಿ, ಅದೇ ರೀತಿ ನಾಜಿಮ್ ರೆಹಮಾನ್ ರವರು ಟ್ರಷರ್ ರವರು ಕೋಶಾಧಿಕಾರಿ, ಉಪಾಧ್ಯಕ್ಷರು ಅಶ್ರಫ್ ಅಹಮದ್ ರೈಟ್ವೇ ಅಧ್ಯಕ್ಷರ ಬಲಭಾಗದಲ್ಲಿದ್ದವರು. ಉಳ್ಳಾಳ ಜುಮಾ ಮಸ್ಜಿದ್ ಸೈಯದ್ ಮದನಿ ದರ್ಗಾ ಸಮಿತಿಯು ಸಾವಿರದ ಎರಡು ಸಾವಿರದ ಇಪ್ಪತ್ತ ಮೂರು ಮಾರ್ಚ್ ಎಂಟರಂದು ಆಡಳಿತಕ್ಕೆ ಬಂದು ಉಳ್ಳಾಳ ಜುಮಾ ಮಸ್ಜಿದ್ ಮದ್ ಸೈಯದ್ ಮದನಿ ದರ್ಗಾ ಹಾಗೂ ಅಧೀನ ಸಂಸ್ಥೆಗಳ ಸರ್ವತೋಮುಖ ಅಭಿವೃದ್ಧಿಯನ್ನು ಕೈಗೊಳ್ಳುವ ಗುರಿಯೊಂದಿಗೆ ದಿಟ್ಟ ಹೆಜ್ಜೆಯನ್ನಿಟ್ಟು ಹಲವು ಪ್ರಮುಖ ಯೋಜನೆಗಳನ್ನು ಮಾಡಿ ಮುಗಿಸಿದೆ. ಸಮಿತಿಯು ಸ್ಪಷ್ಟ ಬಹುಮತವನ್ನು ಹೊಂದಿದ್ದು, ಕೆಲವು ಬೆರಳೆಣಿಕೆಯಷ್ಟು ಲಾಭ ನಿರೀಕ್ಷೆಯ ಆಕಾಂಕ್ಷಿಗಳು ತಮ್ಮ ಸ್ವಂತ ವ್ಯಾಪಾರವನ್ನು ವೃದ್ಧಿಸುವ ಉದ್ದೇಶದಿಂದ ಆಡಳಿತ ಸಮಿತಿಗೆ ಬಂದಿದ್ದು, ಪ್ರಸ್ತುತ ಆಸೆ ಈಡೇರದೆ ಭ್ರಮನಿರಸನಗೊಂಡಿರುವ ಕಾರಣ ಸಮಿತಿಯ ವಿರುದ್ಧ ವೃಥಾ ಸುಳ್ಳು ಆರೋಪಗಳನ್ನು ಹೊರಿಸಿದ್ದಾರೆ. ಸಮಿತಿಯ ವಿರುದ್ಧ ಮೂವತ್ತಕ್ಕೂ ಹೆಚ್ಚಿನ ಸದಸ್ಯರ ಬಹುಮತ ಇದೆ ಎಂಬುದು ಸತ್ಯಕ್ಕೆ ದೂರವಾದ ಮಾತು. ಅಧಿಕಾರಕ್ಕೆ ಬಂದ ನಂತರ ಬಂದ ನಂತರ ಮಹಾಸಭೆ ನಡೆಸಲಿಲ್ಲ ಎಂಬುದು ಅಪ್ಪಟ ಸುಳ್ಳು. ಪ್ರಸಕ್ತ ಎರಡೂವರೆ ವರ್ಷಗಳಲ್ಲಿ ಎರಡು ಮಹಾಸಭೆಗಳು ನಡೆದಿದ್ದು, ಸಮಿತಿಯ ಆಯವ್ಯಯಗಳ ಸಂಪೂರ್ಣ ಮಾಹಿತಿಯನ್ನು ಮಹಾಸಭೆಗಳಲ್ಲಿ ಮಂಡಿಸಿ ಅನುಮೋದನೆಯನ್ನು ಪಡೆಯಲಾಗಿದೆ. ಎರಡು ಮಹಾಸಭೆ ನಡೆಸಿದ ಸಂಪೂರ್ಣ ವಿವರ ನಮ್ಮ ಜಮಾತ್ ಸಮಿತಿಯ ರೆಸೊಲ್ಯೂಷನ್ ಬುಕ್ನಲ್ಲಿದೆ. ಇಲ್ಲಿ ಅಗತ್ಯವಿದ್ದವರು ನೋಡ್ಬೋದು. ಸಮಿತಿಯ ವಿರುದ್ಧ ಮೂವತ್ತಕ್ಕೂ ಹೆಚ್ಚಿನ ಸದಸ್ಯರ ಸಮಿತಿಯ ಮೇಲೆ ಭ್ರಷ್ಟಾಚಾರ ಆರೋಪ ಮತ್ತು ಏಳು ಕೋಟಿ ಹಣವನ್ನು ಲೂಟಿ ಮಾಡಿ ಜೇಬಿಗಿಳಿಸಿದ್ದಾರೆ ಎಂಬುದು ಮಾನಸಿಕ ಸ್ಥಿಮಿತ ಕಳೆದುಕೊಂಡವರ ಮಾತಲ್ಲದೆ ಇನ್ನೇನಲ್ಲ. ಸಮಿತಿ ಸರ್ಕಾರದಿಂದ ಬಂದ ಅನುದಾನದಿಂದ ಸೈಯದ್ ಮದನಿ ಶರಿಯತ್ ಕಾಲೇಜ್ ವಿದ್ಯಾರ್ಥಿಗಳ ವಸತಿ ಕಟ್ಟಡ ಪೂರ್ಣಗೊಳ್ಳುವ ಹಂತದಲ್ಲಿದ್ದು ಹಾಗೂ ಸೈಯದ್ ಮದನಿ ಉರೂಸ್ ಎರಡು ಸಾವಿರದ ಇಪ್ಪತ್ತೈದು ಯಶಸ್ವಿಯಾಗಿ ನಡೆಸಲಾಗಿದೆ. ಉರೂಸಿಗೆ ಮತ್ತು ಹಾಸ್ಟೆಲ್ ಕಟ್ಟಡಕ್ಕೆ ಆರು ಕೋಟಿ ಸರ್ಕಾರದಿಂದ ಅನುದಾನ ಬಂದಿದೆ. ಮೂರು ಕೋಟಿಗಿಂತ ಹೆಚ್ಚು ನಾಲ್ಕೂವರೆ ಕೋಟಿ ಉರುಸಿಗೆ ಖರ್ಚಾಗಿದೆ. ಅದರಲ್ಲಿ ಮೂರು ಕೋಟಿ ಸರ್ಕಾರದಿಂದ ಬಂದಿದೆ. ಅದೇ ರೀತಿ ಹಾಸ್ಟೆಲ್ ಕಟ್ಟಡಕ್ಕೆ ಆರು ಕೋಟಿ ಆರು ಕೋಟಿಯಷ್ಟು ವೆಚ್ಚ ತಗಲುವ ನಿರೀಕ್ಷೆ ಇದೆ. ಅದರ ಕಾರ್ಯ ಕಾಮಗಾರಿಯು ಅಂತಿಮ ಹಂತದಲ್ಲಿದೆ. ಮೂರು ಕೋಟಿಯು ಸರ್ಕಾರದಿಂದ ಬಂದಿದೆ. ಸದ್ರಿ ಎರಡೂ ಕಾಮಗಾರಿಗಳ ಬಳಸುವಿಕೆ ಪ್ರಮಾಣ ಪತ್ರವನ್ನು ಕರ್ನಾಟಕ ಸರ್ಕಾರ ಅಲ್ಪಸಂಖ್ಯಾತ ಇಲಾಖೆಗೆ ಸಲ್ಲಿಸಲಾಗಿದೆ. ಇಲ್ಲಿ ನಮ್ಮ ವಿರೋಧಿ ವಿರೋಧಿಗಳು ಹೇಳಿದ್ದು ಯಾವುದೇ ಲೆಕ್ಕಪತ್ರವನ್ನು ನೀಡಿಲ್ಲ ಸರ್ಕಾರಕ್ಕೆ ಎಂಬುದು ಸುಳ್ಳು ಮಾಹಿತಿಯಾಗಿದೆ. ಕ ಸರ್ಕಾರಕ್ಕೆ ಉರೂಸಿನ ಮತ್ತು ಅದೇ ರೀತಿ ನಮಗೆ ಬಂದ ಅನುದಾನದ ಪ್ರಮಾಣ ಪತ್ರವನ್ನು, ಯುಟಿಲಿಟಿ ಸರ್ಟಿಫಿಕೇಟನ್ನು ನೀಡಿದ್ದೇವೆ. ಅನ್ಯಥಾ ಪ್ರಚಾರವು ಜನರನ್ನು ದಾರಿ ತಪ್ಪಿಸುವ ಪ್ರಯತ್ನವಷ್ಟೇ. ಕರ್ನಾಟಕ ಸರ್ಕಾರದ ಕರ್ನಾಟಕ ರಾಜ್ಯದ ಹಿಂದಿನ ಎಲ್ಲ ಸರ್ಕಾರಗಳು ಉಳ್ಳಾಲ ಜುಮಾ ಮಸ್ಜಿದ್ ಮತ್ತು ಸೈಯದ್ ಮದನಿ ದರ್ಗಾ ಅಧೀನ ಸಂಸ್ಥೆಗಳಿಗೆ ಸಂಸ್ಥೆಗಳ ಅಭಿವೃದ್ಧಿಗೆ ಸಹಕಾರ ನೀಡಿತ್ತು. ಪ್ರಸಕ್ತ ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಕೂಡ ಅತಿ ಹೆಚ್ಚಿನ ಮೊತ್ತವನ್ನು ಉಳ್ಳಾಲ ದರ್ಗಾ ಅಧೀನದಲ್ಲಿರುವ ವಿದ್ಯಾಸಂಸ್ಥೆಗಳ ಅಭಿವೃದ್ಧಿಗಾಗಿ ಒದಗಿಸಿಕೊಟ್ಟಿದೆ. ಪ್ರಸ್ತುತ ಎಲ್ಲ ಸಹಕಾರಗಳನ್ನು, ವಿಶೇಷವಾಗಿ ನಮ್ಮ ಕ್ಷೇತ್ರದ ಶಾಸಕರು ಆದಂತಹ ವಿಧಾನಸಭಾ ಅಧ್ಯಕ್ಷರು ಜನಾಬ್ ಯು ಟಿ ಖಾದರ್ ಅವರನ್ನು ಕೃತಜ್ಞ ಕೃತಜ್ಞತಾಪೂರ್ವಕವಾಗಿ ಈ ನಿಟ್ಟಿನಲ್ಲಿ ನಾವು ನೆನಪಿಸುತ್ತಿದ್ದೇವೆ. ಉರೂಸ್ ನಡೆಯುವವರೆಗೆ ಎರಡು ವಾರಕ್ಕೊಮ್ಮೆ ಮತ್ತು ನಂತರ ತಿಂಗಳಿಗೊಮ್ಮೆ ಸಮಿತಿ ಸಭೆ ನಡೆಸಬೇಕೆಂದು ಉಳ್ಳಾಲ ಕಾಜಿ ಸುಲ್ತಾನ್ ಉಲಮಾ ಎ ಪಿ ಉಸ್ತಾದರ ಆದೇಶವಾಗಿದ್ದು ಅದನ್ನು ಪಾಲಿಸಲಾಗಿದೆ. ಎರಡು ವಾರಕ್ಕೊಮ್ಮೆ ನಡೆ ಸಭೆ ನಡೆಸಬೇಕೆಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳುತ್ತಿರುವ ಇದೇ ವ್ಯಕ್ತಿಗಳು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಸಲ್ಲಿಸಿರುವ ದಾವೆಯಲ್ಲಿ ಎರಡು ತಿಂಗಳಿಗೊಮ್ಮೆ ಸಭೆ ನಡೆಸಬೇಕೆಂದು ಕೋರಿ ಅದು ವಕ್ಫ್ ನಿಯಮಾವಳಿಯಲ್ಲಿದೆ ಎಂದು ವಾದಿಸುತ್ತಾರೆ. ಇದು ಸದ್ರಿ ವ್ಯಕ್ತಿಗಳ ದ್ವಿಮುಖ ಧೋರಣೆಯನ್ನು ಬೊಟ್ಟು ಮಾಡುತ್ತವೆ. ಕೆಲವು ವ್ಯಕ್ತಿಗಳು ನಮ್ಮ ಸಮಿತಿಯಲ್ಲಿದ್ದರು, ಅವರು ಸತತ ಗೈರು ಹಾಜರಿಯಾದ ಕಾರಣ ಸಮಿತಿ ಸಭೆಯಿಂದ ಅವರು ಸೀಸಾಗಿದ್ದಾರೆ, ಸದಸ್ಯತ್ವವನ್ನು ರದ್ದು ಹೊಂದಿದ್ದಾರೆ. ಅಂಥ ವ್ಯಕ್ತಿಗಳು ನಡೆಸಿದ ಒಂದು ಪತ್ರಿಕಾಗೋಷ್ಠಿಯಾಗಿರ್ತದೆ, ಎರಡು ದಿನಗಳ ಮುಂಚೆ ನಡೆದದ್ದು. ಆ ಪತ್ರಿಕಾಗೋಷ್ಠಿಯಲ್ಲಿ ಅವರು ಹೇಳಿದ್ದು, ಅವರು ಹೈಕೋರ್ಟ್ನಲ್ಲಿ ಕೊಟ್ಟ ದಾವೆಯಲ್ಲಿ ಹೇಳಿದ್ದು ಎರಡು ತಿಂಗಳಿಗೊಮ್ಮೆ ಸಭೆ ನಡೆಸಬೇಕು, ಅದು ವಕ್ಫ್ ನಿಯಮ ಅಂತ. ಇವರು ವಕ್ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದು ಎರಡು ವಾರಕ್ಕೊಮ್ಮೆ ನಡೆಸಬೇಕು, ಅದು ಕಾಜಿಯ ಆದೇಶ ಅಂತ. ಕಾಜಿಯ ಆದೇಶ ಏನಂದರೆ ಎರಡು ವಾರಕ್ಕೊಮ್ಮೆ ಉರೂಸ್ ತನಕ ಎರಡು ವಾರಕ್ಕೊಮ್ಮೆ ನಡೆಸಬೇಕು, ನಂತರ ತಿಂಗಳಿಗೊಮ್ಮೆ ನಡೆಸಬೇಕು. ಅದೇ ಕಾಜಿಯವರ ಆದೇಶವನ್ನು ಚಾಚೂ ತಪ್ಪದೆ ನಾವು ಪಾಲಿಸ್ತಾ ಬಂದಿದ್ದೇವೆ. ಸಮಿತಿಯ ಮಾಸಿಕ ಖರ್ಚು ವೆಚ್ಚಗಳನ್ನು ಮಾಸಿಕ ಸಭೆಗಳಲ್ಲಿ ಮಂಡಿಸಿ ಅನುಮೋದನೆ ಪಡೆಯಲಾಗ್ತದೆ. ಮಾಸಿಕ ಮಾಸಿಕ ಖರ್ಚು ಆಯವ್ಯಯ ಎಲ್ಲವನ್ನು ಸಮಿತಿ ಸಭೆಯಲ್ಲಿ ಮಂಡಿಸಲಾಗಿ ಅದನ್ನು ಅನುಮೋದಿಸಲಾಗ್ತದೆ. ಆ ಸಮಿತಿ ಸಭೆಗಳಿಗೆ ಗೈರು ಹಾಜರಾದವರಿಗೆ ಅದರ ಬಗ್ಗೆ ಅರಿವು ಇರುವುದಿಲ್ಲ ಅಷ್ಟೇ.
ನಿರಂತರ ಮೂರಕ್ಕಿಂತ ಹೆಚ್ಚು ಸಮಿತಿ ಸಭೆಗಳ ಗೈರು ಹಾಜರಾಗಿ ಸದಸ್ಯತ್ವವನ್ನು ರದ್ದುಗೊಂಡ ವ್ಯಕ್ತಿಗಳು ಪತ್ರಿಕಾಗೋಷ್ಠಿಯಲ್ಲಿ ಕಾಣಿ ಕಾಣಿಸಿಕೊಂಡಿದ್ದಾರೆ. ಇವರಿಗೆ ಲೆಕ್ಕಪತ್ರಗಳ ವಿವರಗಳು ಲಭಿಸದೇ ಹೋಗಿರುವುದಕ್ಕೆ ಸಯ್ಯದ್ ಮದನಿ ದರ್ಗಾ ಸಮಿತಿಯು ಜವಾಬ್ದಾರಿಯಲ್ಲ. ಪ್ರತಿ ಯೋಜನೆಗೆ ಪ್ರತಿ ಪ್ರತಿ ಯೋಜನೆಗೂ ಟೆಂಡರ್ ಪಡೆದೇ ಕಾಮಗಾರಿಗಳನ್ನು ನಡೆಸಲಾಗುತ್ತದೆ. ಪ್ರಸ್ತುತ ಸಭೆಗಳಿಗೆ ಗೈರು ಹಾಜರಾದವರಿಗೆ ಅದರ ಪರಿವೆ ಇಲ್ಲದಿರುವುದು ಸಾಮಾನ್ಯ. ಸಮಿತಿಯ ವಿರುದ್ಧ ಪತ್ರಿಕಾಗೋಷ್ಠಿಯಲ್ಲಿ ಪ್ರತ್ಯಕ್ಷಗೊಂಡ ಫಾರೂಕ್ ಎಂಬ ವ್ಯಕ್ತಿಯು ಈ ಮೊದಲು ಪರ್ಚೇಸ್ ಸಮಿತಿಯ ಕನ್ವೀನರ್ ಆಗಿ ಕಾರ್ಯನಿರ್ವಹಿಸಿದ್ದು, ಅಸಮರ್ಪಕ ನಿರ್ವಹಣೆಗಾಗಿ ಪ್ರಸ್ತುತ ಸಮಿತಿಯಿಂದ ಕೈಬಿಡಲ್ಪಟ್ಟವರು. ಎರಡು ಸಾವಿರದ ಇಪ್ಪತ್ತ್ ಮೂರು ಮಾರ್ಚ್ ಎಂಟರಂದು ಬಿಜಿ ಹನೀಫಾಜಿ ನೇತೃತ್ವದ ಸಮಿತಿ ಅಧಿಕಾರಕ್ಕೆ ಬರುವಾಗ ಟ್ರೆಸರಿಯಲ್ಲಿದ್ದ ಇದ್ದ ಮೊತ್ತ ರು ಐದು ಸಾವಿರದಷ್ಟು ಮಾತ್ರ. ಒಂದು ಕೋಟಿಗೂ ಹೆಚ್ಚು ಶಾಲಾ ಕಾಲೇಜುಗಳಿಗೆ ವೇತನ ಬಾಕಿ ಇತ್ತು. ಕಳೆದ ಎರಡು ಎರಡು ವರ್ಷಗಳಲ್ಲಿ ಬಾಕಿ ಇರುವ ವೇತನಗಳನ್ನು ಸಂಪೂರ್ಣ ಪಾವತಿಸಲಾಗಿದೆ. ದರ್ಗಾ ಅಧೀನದ ಒಂಬತ್ತು ಕೆರೆ ಟಿಪ್ಪು ಸುಲ್ತಾನ್ ಕಾಲೇಜಿನ ನವೀಕರಣವನ್ನು ರು ಮೂವತ್ತಾರು ಲಕ್ಷ ಮೊತ್ತದಲ್ಲಿ ಮಾಡಲಾಗಿದೆ. ಅದೇ ರೀತಿ ನಮ್ಮ ದರ್ಗಾ ಸೈಯದ್ ಮದನಿ ದರ್ಗಾದ ನವೀಕರಣವನ್ನು ಇಪ್ಪತ್ತೊಂಬತ್ತು ಲಕ್ಷದ ಲಕ್ಷ ಮೊತ್ತ ಖರ್ಚಿನಲ್ಲಿ ಮಾಡಲಾಗಿದೆ. ಮುಚ್ಚುವ ಹಂತದಲ್ಲಿದ್ದ ಸೈಯದ್ ಮದನಿ ಶರಿಯತ್ ಕಾಲೇಜು ಮತ್ತು ಕಾಲೇಜ್ ಆಫ್ ಇಸ್ಲಾಮಿಕ್ ಸೈನ್ಸ್ ಸಂಸ್ಥೆಯನ್ನು ಪುನಃಸ್ಥಾಪಿಸಿ ಮುನ್ನೂರಕ್ಕಿಂತ ಮುನ್ನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿರುವ ವಿದ್ಯಾಸಂಸ್ಥೆಗಳನ್ನು ಮುನ್ನಡೆಸಿ ಅವುಗಳು ಯಶಸ್ವಿಯಾಗಿ ಮೂರನೇ ವರ್ಷಕ್ಕೆ ದಾಪುಗಾಲು ಹಾಕು ಹಾಕುತ್ತಿದೆ. Syed Madani College of Islamic Science ಅಂತ ಹೇಳಿದರೆ ಎರಡು ಶಿಕ್ಷಣಗಳು, ಲೌಕಿಕ ಶಿಕ್ಷಣ ಮತ್ತು ಧಾರ್ಮಿಕ ಶಿಕ್ಷಣ. ಹತ್ತನೇ ತರಗತಿಯಿಂದ ಡಿಗ್ರಿ ತನಕ, ಅದೇ ರೀತಿ ಪಿ ಜಿ ತನಕ ಅವರು ಲೌಕಿಕವಾಗಿ ಕಲಿಯುತ್ತಿರುವಾಗ ಅದು ಅದರೊಟ್ಟಿಗೆ ಧಾರ್ಮಿಕ ಶಿಕ್ಷಣವನ್ನು ನೀಡಲಾಗ್ತದೆ. ಸಮಿತಿಯೊಳಗಿನ ಸರ್ವ ಭಿನ್ನಾಭಿಪ್ರಾಯಗಳಿಗೆ ಪರಿಹಾರ ಸೂಚಿಸಿ ಉಳ್ಳಾಳ ಕಾಜಿ ಸುಲ್ತಾನುಲ್ ಉಲಮಾ ಉಸ್ತಾದರು ಸಮಿತಿಯೊಳಗಿನ ಬಿಕ್ಕಟ್ಟನ್ನು ಪರಿಹರಿಸಿದ್ದರು. ಕಾಜಿಯವರ ಕಾಜಿಯವರನ್ನು ಅಂಗೀಕರಿಸುವ ಎಲ್ಲರೂ ಅದಕ್ಕೆ ತಲೆಬಾಗಿ ಪರಸ್ಪರ ವೀತಿ ಪ್ರೀತಿ ವಿಶ್ವಾಸ ಮತ್ತು ಗೌರವದಿಂದ ಉಳ್ಳಾಳ ಜಮಾಅತಿನ ಮತ್ತು ಸೈಯದ್ ಮದನಿ ದರ್ಗಾ ಅಧೀನ ಸಂಸ್ಥೆಗಳ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಆದರೆ ಕಾಜಿಯವರನ್ನು ಧಿಕ್ಕರಿಸಿದ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಜನ ಮಾತ್ರ ಜಮಾಅತಿಗೆ ಬೆನ್ನು ತಿರುಗಿಸಿ ದಕ್ಷಿಣ ಭಾರತದ ಅಜ್ಮೀರ್ ಎಂದೇ ಖ್ಯಾತಿ ಹೊಂದಿದ ಸೈಯದ್ ಮದನಿ ದರ್ಗಾದ ವಿರುದ್ಧ ಅಪ್ಪಟ ಸುಳ್ಳು ಆರೋಪಗಳನ್ನು ಮಾಡುತ್ತಿದ್ದಾರೆ.